ನಮಸ್ಕಾರ ಕರ್ನಾಟಕ ನಾವು ಇವತ್ತು ಬೆಂಗಳೂರಿನಲ್ಲಿದ್ದೇವೆ ಬೆಂಗಳೂರಿನಲ್ಲಿ ಹುಸೇನ್ ಡೇ ಸೊ ಮೂವತ್ ಮೂರನೇ ವರ್ಷದ ಹುಸೇನ್ ಡೇ ಯಶಸ್ವಿಯಾಗಿ ಆಚರಿಸ್ತಾ ಇದಾರೆ ಎಲ್ಲ ಸರ್ವ ಧರ್ಮಗಳ ಶಾಂತಿಯ ತೋಟ ಅಂತ ನಾವೇನ್ ಕರೀತೀವಿ ಕುವೆಂಪು ಅವರ ಒಂದು ಮುನ್ನುಡಿ ಆ ಒಂದು ನಿಟ್ಟಿನಲ್ಲಿ ಎಲ್ಲ ಧರ್ಮ ಗುರುಗಳು ಒಂದೇ ಸೂರಿನಡಿ ಹುಸೇನ್ ಡೇನ ಆಚರಣೆ ಮಾಡ್ತಾ ಇದಾರೆ ಬನ್ನಿ ಹೇಗಿದೆ ಹುಸೇನ್ ಡೇ ನೋಡೋಣ ಏನು ಹೋರಾಟ ಮಾಡಿ ಒಂದು ಸರ್ವಾಧಿಕಾರ ಹಾಕಿ ಅವರ ತತ್ವ ಸಿದ್ಧಾಂತವಾಗ ಈ ವಿಶ್ವದ ಎಲ್ಲಾ ನಾಯಕರು ಪ್ರೇರಣೆ ಆಗಿದ್ದಾರೆ ಅಹೀನ್ಸಿ ಒಂದು ಶಾಂತಿ ಮತ್ತು ಸೌಹಾರ್ದತೆ ಸಹಿಷ್ಣುತೆ ಇಂಥವೆಲ್ಲ ಕೂಡ ಅವರ ಪ್ರೇರಣೆ ಆಗಿದೆ ಅವರ ತತ್ವ ಆದರ್ಶಗಳನ್ನು ಜಗತ್ತಿಗೆ ತೋರಿಸಿಕೊಡುವಂಥದ್ದು ಮತ್ತು ಎಲ್ಲರಿಗೂ ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ ಒಳ್ಳೆಯ ಕಾರ್ಯಕ್ರಮ ಇದು ಮುಂದೂ ಕೂಡ ಇದೇ ಥರ ಕಾರ್ಯಕ್ರಮ ಮುಂದುವರಿಬೇಕು ಅದರಲ್ಲಿ ಜಾತ್ಯಾತೀತವಾದಂಥ ಒಂದು ವೇದಿಕೆ ಇದು ಎಲ್ಲರನ್ನು ಕರೆದು ಅವರ ಅನಿಸಿಕೆಗಳನ್ನ ಅವರ ಚಿಂತನೆಗಳನ್ನ ಜನಕ್ಕೆ ಅರಿವು ಮೂಡಿಸುವಂತಹ ಒಂದು ಕಾರ್ಯಕ್ರಮ ಇದು ಒಳ್ಳೆಯ ಕಾರ್ಯಕ್ರಮದ ಶಾಂತಿಯ ತೋಟ ಅಂತ ಏನು ಕುವೆಂಪು ಕರೆದರೆ ಆ ಥರ ವಾತಾವರಣ ನನ್ನ ಕ್ಷೇತ್ರದ ಗರಿಬಿನೂರಲ್ಲಿ ಇವತ್ತು ಕೂಡ ಎಲ್ಲರೂ ಹೊಂದಾಣಿಕೆ ಮಾಡಿಕೊಂಡು ಒಳ್ಳೆ ಅಣ್ಣ ತಮ್ಮಂದಿರ್ತಾರೆ ಜೀವನವನ್ನ ಬದುಕನ್ನು ಮಾಡ್ತಾ ಇದೆ ಅಂತ ಒಂದು ವಾತಾವರಣ ಕ್ರಿಯೇಟ್ ಇದೆ ಹೌದು ಜನತೆ ಅಲಿಪುರ ಜನತೆ ಅಂತಂದ್ರೆ ಅವರು ನಮ್ಮ ಬಗ್ಗೆ ವಿಶೇಷವಾದ ಅಭಿಮಾನ ಇಟ್ಕೊಂಡ್ರೆ ನನಗೂ ಕೂಡ ಅಲಿಪುರ ವಿಶೇಷವಾದ ಅಭಿಮಾನ ಇದೆ ಅದಕ್ಕೋಸ್ಕರ ಸಿಎಂ ಜೊತೆ ಮಾತಾಡಿ ಸರ್ಕಾರದ ಹೋರಾಟ ಮಾಡಿ ಅಲಿಪುರವನ್ನ ಇವತ್ತು ಪಟ್ಟಣ ಪಂಚಾಯತಿ ಘೋಷಣೆ ಮಾಡಿಸಿದ್ದೀನಿ ಮುಂದಿನ ದಿನದಲ್ಲಿ ಕೋಟ್ಯಾಂತರ ರೂಪಾಯಿ ಅನುದಾನ ಅಲಿಪುರಕ್ಕೆ ಬರ್ತದೆ ಅಂತ ಒಂದು ವಾತಾವರಣ ಕ್ರಿಯೇಟ್ ಆಗಿದೆ ಟುಡೇ ಇನ್ ದಿಸ್ ವರ್ಲ್ಡ್ ಸೈಲೆನ್ಸ್ ನ್ಯೂ normal we need to understand that we are united when people are oppressed and we need to stand against oppression. today in the 33rd annual hussain Day, you saw there are so many different religions. and i'm so proud to, as an organizer, that there were seven, eight different religions. we had uh, shiva Swami swamiji from belimut, you know, who spoke from his heart, you know, in in kannada language. and we are such proud kannadigas also. Uh, my grandfather is from holina sipura and we're proud Kannadiga family. and, you know, we're very, very happy and we want to thank media. Today, so what made you to inspire to do this type of events and programs from past 33 years it is not like from two to three decades yes so you have been witnessing this program your Sir, father I, as well as your father yeah, i think as a human being we all have a responsibility when there's chaos there's oppression we cannot stay silent we need to rise against hate we need to rise above oppression and that's the whole concept where when something bad is happening, you should stand up against oppression. that's what imam hussein al-islam, the grandson of prophet muhammad, has taught us. he taught us that even if you're alone, even if you have to lose your entire family, you have to stand up against oppression. and the same message mahatma gandhi ji, the concept of satyagraha was inspired by imam hussein's non-violent stand. today you don't need a sword to fight. pen is mightier than a sword. okay, so this, and you don't need power to be powerful. so we chose not to stay silent. we don't want to be numb. ವಿ ವಾಂಟ್ ಟು ಸ್ಟ್ಯಾಂಡ್ ಅಪ್ ಫಾರ್ ದಿಯೋ ಪ್ರೆಸ್ಟ್ ಟುಡೆ ಇನ್ ದ ವರ್ಲ್ಡ್ ಎಸ್ ಅ ಪ್ರೆಸರ್ ಆ್ಯಂಡ್ ಅ ಪ್ರೆಸ್ಟ್ ವಿ ಹ್ಯಾವ್ ಅ ಚಾಯ್ಸ್ ಹೂ ಡು ವಾಂಟ್ ಟು ಚೂಸ್ ಸೊ ವಿ ಸ್ಟ್ಯಾಂಡ್ ವಿತ್ ಯೋರ್ ಪ್ರೆಸ್ಟ್ ಪ್ರಾಂತೀಯ ತೋಟ ಆಗಿರುವಂತಹ ಈ ಒಂದು ಭಾರತ ದೇಶದಲ್ಲಿ ಸೊ ನಮ್ಮ ಕುವೆಂಪು ಅವರು ಹೇಳಿದಂಗೆ ಆಲ್ಮೋಸ್ಟ್ ಎಲ್ಲರೂ ಒಂದು ಸರ್ವ ಜನಾಂಗದ ಶಾಂತಿಯ ತೋಟ ಒಂದು ಒಂದು ಮಂತ್ರನ ಜಪಿಸುವ ಮುಖಾಂತರ ಸುಮಾರು ಎಂಟರಿಂದ ಹತ್ತು ಧರ್ಮ ಗುರುಗಳು ಸೊ ಅದು ಸಿಖ್ ಆಗಿರ್ಬೋದು ಬುದ್ಧಿಸ್ಟ್ ಆಗಿರ್ಬೋದು ಹಿಂದೂ ಆಗಿರ್ಬೋದು ಎಲ್ಲಾ ತರ ಗುರುಗಳು ಹಿಂದ್ ಮತ್ತೆ ಮುಸ್ಲಿಂ ಗುರುಗಳು ಎಲ್ಲರೂ ಈ ಒಂದು ವೇದಿಕೆಯಲ್ಲಿ ಸಾಕ್ಷಿಯಾದ್ರು ಏನಪ್ಪಾ ಅಂದ್ರೆ ಹ್ಯುಮ್ಯಾನಿಟಿ ಫಸ್ಟ್ ಮನುಷ್ಯತ್ವವನ್ನು ಮಾರ್ಗದರ್ಶನ ಮನುಷ್ಯತ್ವ ಗುಣಗಳನ್ನ ಅಳವಡಿಸುವ ಮುಖಾಂತರ ಎಲ್ಲರಿಗೂ ಮಾರ್ಗದರ್ಶನ ಆಗ್ಬೇಕು ವಾಯ್ಸ್ ರೇಸ್ ಮಾಡ್ಬೇಕನ್ನೋ ಒಂದು ಉದ್ದೇಶ ಇವ್ರದಾಗಿತ್ತು ಮತ್ತೆ ಎಲ್ಲಾ ಕಡೆನೂ ಒಂದು ಒಳ್ಳೆ ರೀತಿಯ ಭಾವನೆ ಬರ್ತಾ ಇದೆ ಈ ತರ ಒಂದು ಹುಸೇನ್ ಡೆ ಅವರ ಒಂದು ತತ್ವ ಸಿದ್ಧಾಂತಗಳನ್ನ ಇಲ್ಲಿ ಮಾರ್ಗದರ್ಶನ ಮಾಡುವ ಮುಖಾಂತರ ಇಲ್ಲಿ ಹೇಳುವ ಮುಖಾಂತರ ಒಂದು ಅವರ ಒಂದು ಮಾತುಗಳಾಗಿತ್ತು ಮತ್ತೆ ಮುಂಬರುವ ದಿನಗಳಲ್ಲಿ ಹೆಚ್ಚೆಚ್ಚು ಹೆಚ್ಚೆಚ್ಚು ಸರ್ವ ಧರ್ಮಗಳ ಸಮನ್ವಯ ಅಂತಾನೆ ಹೇಳ್ಬೋದು ಸೊ ಈ ತರ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡಿಬೇಕಾಗತ್ತೆ ಅಂತ ರಾಶಿಯನ್ನು ಅದೇ ಆಗಿತ್ತು ಇದಾಗಿತ್ತು ಇವತ್ತಿನ ವಿಶೇಷ ವರದಿ ನಮಸ್ತೆ